ಮೇಡಮ್, ನನ್ನ ಮಗು ಮೇಡಮ್. ಲೈ ಹೋಗ, ಅವರೇ ಯಾರ ಕಡೆ ಕೊಟ್ಕಿಟ್ಬಿಟ್ರೆ ಏನು ಮಗು ಅಂತ. ಇಲ್ಲಿಗೆ ಬಂದು ಅಂತಡಿ ಎತ್ತು ತಾಯಿ ಮೇಲೆ ದೂರ ಹಾಕೊಂಡು ಮಗು ಎತ್ಕೊಂಬಂದವಳೆ ಅಂತ ಮಾನ ಮರ್ಯಾದೆ ಇಲ್ದವು. ಬಡ್ಡಿ ಬಂಗಾರಮ್ಮ, ನನಗೆಲ್ಲೋ ಮಿಸ್ ಹೊಡಿತೈತೆ. 100% ನೀನೇ ತಗೊಂಬಂದಿರೋದು ಮಗುನ. ಇದೊಳ್ಳೆ ಚೆನ್ನಾಗಿ ಹೇಳ್ತಿಲ್ಲ ಮೇಡಮ್ಮ? ಹಾಂ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ನೀನು. ಇವಾಗ ಮನೆಗೆಲ್ಲ ಹುಡುಕಿದ್ರಲ್ಲ, ಎಲ್ಲದೆ ಮಗುವ? ಎಲ್ಲದೆ ಮಗು ಹೇಳು. ಮಗು ಇದ್ರೆ ನೀನು ಅಂದಿದ್ದೆಲ್ಲ ಹಂಚ್ಕೊಳಕ್ ನಾನು ರೆಡಿ. ಮಗುನೇ ಇಲ್ಲ. ಓ, ಏನು ಮಾತಾಡ್ತಾಳ ಸಿಂಜು? ಕೃಷ್ಣನ ಬಾ ಕೃಷ್ಣನ. ಲೇ ದೋಸ್ತ, ಏನು ದೋಸ್ತ? ಯಾಕ, ಏನದು ದೋಸ್ತ? ನಮ್ಮ ಅಣ್ಣನ ಮಗು ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ ದೋಸ್ತ. ಎಲ್ಲ ಕಡೆ ಹುಡುಕಿದ್ರಿ, ಕಂಪ್ಲೇಂಟು ಕೊಟ್ರಿ, ಈಗ ಪೊಲೀಸರು ಬಂದವ್ರೆ. ನಮ್ಮ ಅಮ್ಮನ ಮೇಲೆ ಅನುಮಾನ ಇದ್ದಿದ್ದು ನಮ್ಕ. ಇಲ್ಲಿ ಬಂದೆಲ್ಲ ಹುಡುಕಿದ್ರೆ ಮಗುನೇ ಸಿಗ್ತಾ ಇಲ್ಲ ದೋಸ್ತ. ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲ. 15 ದಿವಸದ ಮಗುವ. ಮಾವು ಬಡಿ ಬಂಗಾರಮ್ಮ, ಕೊಡಮ್ಮ ಮಗುನ. ಅದೇನು ಈ ಸಾವು ಸಾಯ್ತಾ ಇದೆಯಮ್ಮ? ಅದ್ಯಾಕೆ ಈ ಪಾಠಕ್ಕೆ ಬೀಳ್ತಾ ನೀನು? ಹಾಂ, ನಾವು ಕೃಷ್ಣಣ್ಣ, ಬೆಳಗ್ಗೆ ಕೂತಿರೋದು ನಮ್ಮ ಅಮ್ಮನ ಕಾಫಿ ಕುಡಿದ್ಬಿಟ್ಟು ಈ ಜಾಗದಾಗ ಇಲ್ಲಿವರೆಗೂ ಜಾಗ ಬಿಟ್ಟು ಕದ್ದಿಲ್ಲ. ಎಲ್ಲೋದ್ಲ? ಮನೆಯಿಂದ ಆಚೆ ಹೋಗಿದ್ರೆ ತಾನೇ ನಮ್ಮ ಅಮ್ಮನ ಮಗು ಕಳ್ತನ ಮಾಡಿದ್ಲು ಅಂತ ಹೇಳಕ್ಕೆ. ಏನು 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 ಗೀತೆ, ಏನಾಗಿದೆ ಹೇಳ? ಬೆಳಗ್ಗೆ ಕಾಫಿ ಕುಡಿದ್ಬಿಟ್ಟು ಕೂತಿರೋದು ನಮ್ಮ ಅಮ್ಮನು, ಈ ಜಾಗ ಬಿಟ್ಟು ಕದ್ದಿಲ್ಲ. ಇಷ್ಟೊತ್ತಾದ್ರೂ ಇಲ್ಲೇ ಕೂತೋಳೆ, ಮನೆ ಬಿಟ್ಟು ಆಚೆ ಹೋಗಿಲ್ಲ. ಅಲೆ ಸೂರು ಬನಕ್ಕಿಲ್ರ ಸಿಂಜು, ಇವ್ರು ಹೇಳ್ತಾ ಇರೋದು ಸುಳ್ಳು. ಈ ಬಡ್ಡಿ ಬಂಗಾರಮ್ಮನು ಬಸ್ ಸ್ಟ್ಯಾಂಡಾಗಿದ್ದಿದ್ದು ನಾನೇ ನೋಡಿದ್ದೀನಿ, ನಾನೇ ಮಾತಾಡ್ತಿದ್ದೀನಿ. ಎತ್ತಮ್ಮ ಅಂದ್ರೆ ಹಾ ಎತ್ತನ ಹೋಗ್ತೀನಿ, ನಿಂಗೆ ಯಾಕ ಅಂದು ಸುಳ್ಳು ಹೇಳ್ತಾಳೆ ಸಿಂಚು. ನಿಜ ಹೇಳ್ತಾ ಇದೆ ಕೃಷ್ಣಣ್ಣ? ದೇವ್ರ ಸತ್ಗಮ್ಮ, ದೇವ್ರ ಸತ್ಗ. ನನ್ನ ಮಗನ ಒಬ್ಬನ ಅವನ ಮೇಲೆ ಹಣೆ ಇಕ್ತೀನಿ. ಹ್ಞೂ, ಯಾವ ದೇವ್ರ ಮೇಲೆ ಬೇಕಾದ್ರೂ ಹಣೆ ಇಕ್ತೀನಿ. ಈ ಅಮ್ಮನ ಬಸ್ ಸ್ಟ್ಯಾಂಡಾಗಿದ್ದಿದ್ದು ನಾನೇ ಖುದ್ದಾಗಿ ನೋಡಿದ್ದೀನಿ, ಮಾತಾಡ್ತಿದ್ದೀನಿ ನಾನೇ. ಹ್ಞೂ, ನಮ್ಮ ಅಂಗಡಿ ಅಲ್ಲೇ ಎಲ್ಲ ಇರೋದು, ಬಸ್ ಸ್ಟ್ಯಾಂಡಲ್ಲೇ ಇರೋದು ನಮ್ದು ಅಂಗಡಿ. ಅಂಗಡಿ ತಗ ಹೋಗೋಣ ಅಂತ ಹೋದ ಇದ್ನಿ, ಅಮ್ಮನ ಬಸ್ ಸ್ಟ್ಯಾಂಡಾಗ ನಿಂತಿದ್ಲು. ಪಾವ್ ಕುಡಿಗೆ ಅಂತ ಯಾರಾದ್ರೂ ನೋಡ್ಬಿಟ್ಟು ನನ್ನೇ ಅನ್ಬೇಡ ನೀನು. ನಾನು ಕುಡಿತೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಮನುಷ್ಯನ ಗುರ್ತಿಳಿಯೋಷ್ಟು ದೊಡ್ಡ ನನ್ನ ಮಗನು ನಾನಲ್ಲ, ನೀನೇ ಬಸ್ ಸ್ಟ್ಯಾಂಡಾಗ ನಿಂತಿದ್ ನೀನೆ. ಸಿಂಜು, ದೇವ ಸದ್ಗ ಹೇಳ್ತಾ ಇದ್ದೀನಿ, ಈ ಅಮ್ಮನೇ ಬಸ್ ಸ್ಟ್ಯಾಂಡಾಗಿದ್ದಿದ್ದು. ಬಸ್ ಸ್ಟ್ಯಾಂಡಾಗಿದ್ಲು, ಅದು ಎಲ್ಲಿಗೆ ಹೋದ್ಲ ಎಲ್ಲಿಗೆ ಬಂದ್ಲು ನನಗೆ ತಿಳಿದ್ವ. ಒಟ್ನಾಗ ಬಸ್ ಸ್ಟ್ಯಾಂಡಾಗಿದ್ಲಮ್ಮ ಇವತ್ತು ಬೆಳಗ್ಗೆ ನಾನು ನೋಡಿದಾಗ. ಏನಮ್ಮ ಬಡ್ಡಿ ಬಂಗಾರಮ್ಮ, ಹಾಂ, ಏನು ತಮಾಷೆ ಮಾಡ್ತಾ ಇದೀಯಾ? ಏನೋ ಒಂದು ಹೆಣ್ಣು ಅಂತ ತಾಳ್ಮೆಯಿಂದ ಇದ್ದೀನಿ ನಾನು. ಇದೇ ಜಾಗದಲ್ಲಿ ಗಂಡಸಿದ್ದಿದ್ರೆ ಸರಿಯಾಗಿ ತೆಗೆದು ಕೊಡ್ತಾ ಇದ್ದೆ ಕಪಾಳಕ್ಕೆ. ಏನೋ ವಯಸ್ಸಾಗೈತೆ, ನನ್ನ ತಾಯಿ ಥರ ಅಂತ ಹೇಳ್ಬಿಟ್ಟು ಮರ್ಯಾದೆ ಕೊಟ್ಟರೆ ಏನು ನೀನು ಮಾಡ್ತಾ ಇರೋ ಕೆಲಸ? ಬೆಳಗ್ಗೆಯಿಂದ ನಾನು ಎಲ್ಲೂ ಹೊರಗಡೆನೇ ಹೋಗಿಲ್ಲ ಅಂದ್ರೆ ಅದಕ್ಕೆ ಸಾಕ್ಷಿ ನಿನ್ನ ಮಗಳು. ಬೇವಿನಕಾಯಿ ಹಾಗಲಕಾಯಿ ಸಾಕ್ಷಿ ನನಗೆ. ಅದಂತೂ ನಿಜವೇ ಬಿಡು. ಹ್ಞೂ, ಬೇವಿನಕಾಯಿ ಇದು, ಹಾಗಲಕಾಯಿ ಅದು, ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ. ಹಾಂ, ನೀನು ಹೋಗಿದ್ದೆ ಇಲ್ಲಮ್ಮ? ಹೋಗಿದ್ದೆ ಇಲ್ಲ, ಸುಳ್ಳು ಹೇಳ್ತೀಯ ಹೇಳು. ಕೃಷ್ಣಣ್ಣ, ಇವ್ರಿಗೆ ಒಳ್ಳೆ ಮಾತಾಗ ಹೇಳಿದ್ರೆ ಅರ್ಥ ಆಗಲ್ಲ. ತೆಗೆದು ಎರಡು ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು? ನಾಸಿರ್, ಲಾಟಿ ಇದೆ ತಗೊಂಬೋಗು. ಹೋಗು, ಕಾರಲ್ಲಿ ಲಾಟಿ ಇಟ್ಟಿದ್ದೀನಿ ತಗೊಂಬೋಗು. ಕೊಟ್ರೆ ಅವಾಗ ಇವಳಿಗೆ ಗೊತ್ತಾಗುತ್ತೆ. ಮಾವ್, ಏನು ಹಂಗೆ ಮಾತಾಡ್ತೀಯ? ಅಷ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಕೋ. ಹೇಯ್, ನಿನ್ನಂತ ಕಿತ್ತೋದಳಿಗೇನೆ ಮರ್ಯಾದೆ ಕೊಡೋದು? ಇಷ್ಟೊತ್ತು ಸುಮ್ಮನೆ ಇದ್ದೆ ನಾನು. ಇವಾಗ ಹೇಳ್ತಾವನಲ್ಲ ನಮ್ಮ ಕೃಷ್ಣನ, ನೀನು ಬಸ್ ಸ್ಟ್ಯಾಂಡಾಗಿದ್ದೆ ಅಂತ. ಎಲ್ಲೇ ಹೋಗಿದ್ದೆ? ಎಲ್ಲೋಗಿದ್ದೆ? ನಾನು ಹೋಗಿದ್ದಿದ್ದು ಶಾನ್ ಬಾಬುರ್ ಮನೆಕ. ಹ್ಞೂ, ಸಿದ್ದಾಪುರ್ಕ ನಮ್ಮ ಅಣ್ಣ ಮನೆಗೆ ಹೋಗಿದ್ನಿ ನಾನು.
ಅವ್ರ ಮನೆಗೆ ಹೋಗಿದ್ದಿದ್ದು ನಾನು. ಏನಕ್ಕೆ ಹೋಗಿದ್ದೆ? ಅಯ್ಯೋ, ಏನೋ ನೂರು ಕೆಲಸ ಇರ್ತಾವಮ್ಮ. ಬಡ್ಡಿ ದುಡ್ಡು ಕೊಡ್ಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ನಮ್ಮ ಅಣ್ಣಕ್ಕೆ ನಾನು 10 ಲಕ್ಷ ಸಾಲ ಕೊಟ್ಟಿದ್ದೀನಿ. ಯಾರು ನಿಮ್ಮ ಅಣ್ಣ? ಅಣ್ಣು ಅಂತ ಅನ್ಕೊಂಡಿದ್ದೀನಿ ಶಾನ್ ಬೋಗರ್ನ ನಾನು. ಆ ಅಪ್ಪನಿಗೆ 10 ಲಕ್ಷ ಬಡ್ಡಿ ಕೊಟ್ಟಿದ್ದೀನಿ, ಬಡ್ಡಿ ದುಡ್ಡು ಇಸ್ಕೊಂಬರಕ್ಕೆ ಹೋಗಿದ್ದೆ. ಮತ್ತೆ ಇಷ್ಟೆಲ್ಲ ವ್ಯವಹಾರ ಇಟ್ಕೊಂಡು ನಾನು ಮನೆಯಿಂದ ಹೊರಗಡೆ ಹೋಗೇ ಇಲ್ಲ ಅಂತ ಸಾಧನೆ ಮಾಡ್ತಾ ಇದೆಯಲ್ಲ, ನಿನಗೇನು ತಗೊಂಡು ಹೊಡಿಬೇಕು? ಏನು ತಗೊಂಡು ಹೊಡಿಬೇಕು ಹೇಳು? ಎಲ್ಲಿ ಮಗು? ಮಗು ಎಲ್ಲಿ? ಮಗುಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಮತ್ತೆ ಏನಕ್ಕೆ ಹೊರಗಡೆ ಹೋಗಿದ್ದಿದ್ದು? ನಾನು ಹೇಳಿದ್ನಲ್ಲಮ್ಮ ಶಾನ್ ಬಗ್ರ ಮನೆಗೆ ಹೋಗಿದ್ದಿದ್ದು ಅಂತ. ಸರಿ ನಾಸಿರ್, ನಡೀರಿ, ಕಾರ್ ತೆಗಿ ನಡೀರಿ. ಶಾನ್ ಬಗ್ರ ಮನೆಗೆ ಅಮ್ಮ ಹೋಗಿಲ್ಲ ಅಂತಂದ್ರೆ ಆಮೇಲೆ ಏನು ಪನಿಷ್ಮೆಂಟ್ ಕೊಡಬೇಕು ಅಂತ ನನಗೆ ಗೊತ್ತು, ಪನಿಷ್ಮೆಂಟ್ ಕೊಡ್ತೀನಿ. ನಿಜ ಈ ಮಹಾತಾಯಿ ನಮ್ಮಮ್ಮನ ಕಮ್ಮಿ ಆಸಾಮಿ ಅಲ್ಲಮ್ಮ, ಕಮ್ಮಿ ಆಸಾಮಿ ಅಲ್ಲವೇ ಅಲ್ಲ. ಏನೇನು ಕೆಲಸಕ್ಕೆ ಮಾಡ್ತಾಳೆ ತಿಳಿದ? ಕೃಷ್ಣಣ್ಣ, ಆಮೇಲೆ ಬರ್ತೀನಿ ನಾನು, ಈ ವಿಷಯ ಎಲ್ಲ ಮಾತಾಡೋಣ. ನಾಸಿರ್, ಈ ಅಮ್ಮ ಶಾನ್ ಬಗ್ರ ಮನೆಗೆ ಹೋಗಿದ್ಲೋ ಇಲ್ವೋ ನನಗೊಂದು ಕನ್ಫರ್ಮ್ ಆಗಬೇಕು. ನಡೀರಿ ನೀವು ಅಲ್ಲಿಗೆ, ನಾನು ಬರ್ತೀನಿ. ಸರಿ ಮೇಡಮ್. ಗಂಗಾಧರ, ಪ್ರಸಾದ್, ನೀವು ನಾಸಿರ್ ಜೊತೆ ನಡೀರಿ. ಮೇಡಮ್, ನನ್ನ ಮಗು ಮೇಡಮ್. ನಾನು ಬರ್ತೀನಿ ನಡೀರಿ, ಅಮ್ಮನ ಕರ್ಕೊಂಡು. ಮೇಡಮ್, ಎಲ್ಲ ಜೊತೆಲೇ ಹೋಗೋಣ ಮೇಡಮ್. ಸರಿ ಆಯಿತು, ಇದು ಒಂದು ಒಳ್ಳೆ ಕೆಲಸನೇ, ಎಲ್ಲರೂ ಜೊತೆಲೇ ಹೋಗೋಣ. ಅಲ್ಲಮ್ಮ, ಶಾನ್ ಬಗ್ರ ಮನೆಗೆ ಬಡ್ಡಿ ದುಡ್ಡು ಇಸ್ಕೊಂಬರಕ ನಾನು ಹೋಗಿದ್ರೆ ನೀವೆಲ್ಲ ಏನಕ್ಕೆ ಅವ್ರ ಮನೆಗೆ ಹೋಗೋದು? ಏನಕ್ಕಮ್ಮ ಹೋಗೋದು? ನೀನು ಅವ್ರ ಮನೆಗೆ ಹೋಗಿರೋದು ಅಲ್ಲಿರೋ ಜನ ಎಲ್ಲ ನೋಡ್ತಾರ. ಈ ಅಮ್ಮ ನಿಮ್ಮ ಮನೆಗೆ ಬಂದಿದ್ಲಾ ಬಂದಿಲ್ವಾ, ಇಷ್ಟು ಬೇಕಾಗಿರೋದು ನಮಗೆ. ನಾನು ಹೋಗಿದ್ದೆ ಅಂತ ಹೇಳ್ತಾ ಇದ್ದೀನಲ್ಲ, ಇನ್ನೇನಕ್ಕೆ ಶಾನ್ ಬಗ್ರ ಮನೆಗೆ ಹೋಗೋದು ನೀವು? ಕೆಲಸ ಇದ್ದೀರಾ? ನೀನು ಶಾನ್ ಬಗ್ರ ಮನೆಗೆ ಹೋಗಿದ್ದೋ ಅಥವಾ ಬೇರೆ ಕಡೆ ಹೋಗಿದ್ದೋ ಅದೊಂದು ಕನ್ಫರ್ಮ್ ಆಗಬೇಕಲ್ಲ ನಮಗೆ. ಬಂದಿಲ್ಲ ಅಂತ ಹೇಳಿದ್ರೆ ಆಮೇಲೆ ಮುಂದಿನ ದಾರಿ. ಹೋಗಿದ್ನಿ ನಾನು ಶಾನ್ ಬಗ್ರ ಮನೆಗೆ ಹೋಗಿದ್ನಿ. ನೀನು ಹೇಳಿದ್ರೆ ನಂಬಲ್ಲ, ಅಲ್ಲಿರೋ ಜನ ಹೇಳ್ಬೇಕು ನಮಗೆ ಬಂದಿದ್ಲು ಅಂತ. ಸಿಜು, ಈ ಅಮ್ಮನ ಮೇಲೆ ಇನ್ನೂ ಒಂದು ಕಂಪ್ಲೇಂಟ್ ಅದಮ್ಮ. ಹ್ಞೂ, ಅದನ್ನು ಇದೆಲ್ಲ ಮುಗಿದ್ಮೇಲೆ ನಾನೇ ಬಂದು ಕೊಡ್ತೀನಿ. ಬಲ್ಗಿದಾಪತಿ ಮಾಡ್ತಾವಳೆ, ಬಲ್ಗಿದಾಪತಿ. ಊರಿಂದ ಊರಿಗೆ ಬಂದು ಬಾಯಿ ಮುಚ್ಕೊಂಡಿರ್ತೀರಾ, ಏನು ಕಿತಾಪತಿ ಮಾಡ್ತಾವಳು? ಕೃಷ್ಣಣ್ಣ, ಅದೆಲ್ಲ ಇವಾಗ ಬೇಕಾ? ನಮ್ಮ ಅಮ್ಮನ ಕೃಷ್ಣಣ್ಣ ನಮ್ಮ ಅಣ್ಣನ ಮಗುನ ಕಲ್ತನ ಮಾಡ್ತಾಳೆ. ಇವ್ರಿಗೆಲ್ಲ ಬುದ್ಧಿ ಇಲ್ಲ ಅಂತಂದ್ರೆ ನಿನ್ಗೂ ಬುದ್ಧಿ ಇಲ್ಲ. ಹಾಂ, ನಮ್ಮ ಅಣ್ಣ ಎತ್ತು ತಾಯಿ ಮೇಲೆ ನಿಷ್ಠುರ ಮಾಡ್ತಾವನೆ ನೋಡು. ನಿಮ್ಮ ಅಮ್ಮನ ಕಳ್ತನ ಮಾಡಿರೋದಕ್ಕೆ ನಿಮ್ಮ ಅಣ್ಣ ಹೇಳ್ತಾ ಇರೋದು. ಇವಾಗ ಅಮ್ಮ ಮಗಳು ಇಬ್ಬರು ಹೇಳಿದ್ರಲ್ಲ, ನಮ್ಮಮ್ಮ ಬೆಳಗ್ಗೆಯಿಂದ ಹೊರಗಡೆನೇ ಹೋಗಿಲ್ಲ ಅಂತ ನೀನು, ನಾನು ಹೊರಗಡೆನೇ ಹೋಗಿಲ್ಲ ಅಂತ ನಿಮ್ಮಮ್ಮ. ಹಾಂ, ಇವಾಗ ಕೃಷ್ಣಣ್ಣ ಬಂದು ಹೇಳಿದ್ಮೇಲೆ ಶಾನ್ ಬಗ್ರ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಕೂತ್ಕೊಂಡ್ರೆ ಒಂದು ಮಾತು, ನಿಂತ್ಕೊಂಡ್ರೆ ಒಂದು ಮಾತು ಮಾತಾಡ್ತಾ ಇದ್ದೀರಾ? ಪೊಲೀಸರು ಅಂದ್ರೆ ಏನು ಹುಡುಗಾಟ ಅನ್ಕೊಂಡಿದ್ದೀರಾ? ನಮ್ಗೇನು ಮಾಡಕ್ಕೇನು ಬೇರೆ ಕೆಲಸ ಇಲ್ವಾ? ಹಾಂ, ನೀವು ಆಡ್ದಂಗೆಲ್ಲ ಆಡಕ್ಕೆ ಏನೋ ಹೆಂಗ್ಸು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಸರಿಯಾಗಿ ತೀರ್ತಾ ಇದ್ದೆ. ಬಾಯಿ ಮುಚ್ಕೊಂಡಿರ್ಬೇಕಮ್ಮ. ನಾವು 100 ತಕ್ ಹೋಗ್ತೀರಿ, 100 ತಕ್ ಬರ್ತೀರಿ, ಅಲ್ಲೆಲ್ಲ ಹೋಗಿ ನೀವೇನು ಕೇಳೋದು? ನೀವೇನು ಕೇಳೋದು? ಏಯ್, ಮುಚ್ಚ ಬಾಯಿ ಸಾಕು, ಮುಚ್ಚಬೇಕು ಬಾಯಿ. ಜಾಸ್ತಿ ಮಾತಾಡಿದ್ವಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ. ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಿರೋದು ಆಯ್ತಾ? ನಿನ್ನ ಮೇಲೆ ಅನುಮಾನ ಬಂದಿರೋದು. ನೀನು ಎಲ್ಲಿ ಹೋಗ್ತೀಯೋ ಎಲ್ಲಿ ಬರ್ತೀಯೋ ಅಲ್ಲೆಲ್ಲ ಸರ್ಚ್ ಮಾಡೋ ಜವಾಬ್ದಾರಿ ನಮ್ಮದು. ಎಲ್ಲೆಲ್ಲಿ ಏನೇನು ಮಾಡಿರ್ತೀಯೋ ಯಾರು ಗೊತ್ತು? ಎದ್ದೇಳ ಮೇಲೆ, ಜಿಪ್ ಅತ್ತೆ ಜಿಪ್ಪು. ಅಲ್ಲ ಮೇಡಮ್, ನಾವೇನು ತಾಳ್ಮೆಯಾಗಿದ್ದೀರಂತೆ ನೀವು ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇರೋದಾ? ಹಾಂ, ನಮ್ಮ ಅಮ್ಮನ ಏನಕ್ಕೆ ಮೇಡಮ್ ನಮ್ಮ ಅಣ್ಣನ ಮಗುನ ಕಲ್ತನ ಮಾಡ್ಕೊಂಬತ್ತಾಳೆ? ನಿಮ್ಮ ಅಮ್ಮನ ಹೇಳ್ಬೇಕು ಯಾಕೆ ಮಗುನ ಕಲ್ತನ ಮಾಡಿದ್ಲು ಅಂತ. ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ನಡಿ ಶಾನ್ ಬಗ್ರ ಮನೆಗೆ ಹೋಗೋಣ ಅಂತ, ಏನಾದರೂ ಕ್ಯೂ ಮೇಲೆ ಹಾಕೊಂತ ಇದ್ದಾಳ? ಬಡ್ಡಿ ದುಡ್ಡು ಇಸ್ಕೊಂಬರಕ್ಕೆ ಹೋಗಿದ್ದಿದ್ದು ಅಷ್ಟೇ ನಾನು ಶಾನ್ ಬಗ್ರ ಮನೆಕ. ಎದ್ದೇಳ ಮೇಲೆ, ಎದ್ದೇಳ್ಬೇಕು ಇಲ್ಲಿಂದ ನೀನು. ನೀನು ಆಡ್ದಂಗೆಲ್ಲ ಆಡಕ್ಕಾಗಲ್ಲ ನಾನು, ನಮ್ಗಿನ್ನೂ ಕೆಲಸ ಇದೆ.
ಅವತ್ತಿಂದ ಹೇಳ್ತಾ ಇದ್ದೀನಿ, ಎಷ್ಟು ದುರಂಕಾರ ನಿನ್ಗೆ. ಅಯ್ಯೋ ಮೇಡಮ್, ಯಾಕೆ ಮೇಡಮ್ ನಾನು ಹಿಂಗೆ ಹೊಡಿತಾ ಇದೆಯಾ? ನಾನು ಏನು ತಪ್ಪು ಮಾಡಿದ್ದೀನಂತ? ಯಾಕೆ ಮೇಡಮ್ ನಮ್ಮ ಅಮ್ಮನ ಹಂಗೆ ಹೊಡಿತಾ ಇದ್ರೆ? ನಮ್ಮ ಅಮ್ಮನ ಏನು ತಪ್ಪು ಮಾಡೋರೆ? ಅದೆಲ್ಲ ಕತೆ ಬೇಕಾಗಿಲ್ಲ, ಇಬ್ರು ನಡೀರಿ, ಇಬ್ರು ಕಾರಲ್ಲಿ ಕೂತ್ಕೊಳ್ಳಿ. ನಾನು ಶಾನ್ ಬೋಗ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಈ ಅಮ್ಮ ಅಲ್ಲಿಗೆ ಹೋಗಿಲ್ಲ ಅಂತಂದ್ರೆ ಆಮೇಲೆ ಅದ್ರ ಕತೆನೇ ಬೇರೆ. ಎದ್ದೇಳಮ್ಮ, ಎದ್ದೇಳ ಮೇಲೆ. ನಾನು ಹೋಗಿದ್ನಿ ಮೇಡಮ್ಮ, ದೇವರಣಿಗೂ ನಾನು ಹೋಗಿದ್ನಿ. ನೀನು ಹೋಗಿದ್ದೋ ಇಲ್ಲ ಅನ್ನೋದು ನನಗೆ ಕನ್ಫರ್ಮ್ ಆಗಬೇಕು. ಆ ಮನೆಗಿನ ಜನ ಹೇಳ್ಬೇಕು ನೀನು ಬಂದಿದ್ದೋ ಇಲ್ಲ ಅನ್ನೋದು. ನಡಿ ಅವ್ರ ಮನೆಗೆ, ಎದ್ದೇಳ ಮೇಲೆ. ಬೇಡ ಮೇಡಮ್ಮ, ಅವ್ರ ಮನೆಗೆ ಹೋಗಿ ನಾವೇನು ಮಾಡೋಣ ಮೇಡಮ್ಮ? ನನ್ನ ಮಗುನ ಕಳ್ತನ ಮಾಡಿಲ್ಲ ಮೇಡಮ್ಮ. ನನ್ನ ಮೊಮ್ಮಗಳು ಅವಳು, ಹೆಣ್ಣು ಮಗುವನಾಗ್ಲಿ ಗಂಡು ಮಗುವನಾಗ್ಲಿ ಅವಳು ನನ್ನ ಮೊಮ್ಮಗಳು ತಾನೆ. ನನ್ನ ಮೊಮ್ಮಗಳು ನಾನೇ ಕಳ್ತನ ಮಾಡಿ ಏನು ಮಾಡಲಿ ಮೇಡಮ್ಮ? ನೀನೇ ಹೇಳು ಮೇಡಮ್ಮ. ಅಮ್ಮ, ನಮ್ಮ ಮಗು ಎಲ್ಲೈತೆ ಅಂತ ಹೇಳ್ಬಿಡಮ್ಮ, ನಿನ್ ಕಾಲಿಗೆ ಬೀಳ್ತೀನಿ. 15 ದಿವಸ ಮಗು ಅಮ್ಮ, ಯಾಕಮ್ಮ? ಲೇ, ನನ್ನ ದೇವರಣಿಗೂ ಎತ್ಕೊಂಡೋಗಿಲ್ಲ ಮಗುನ. ಮೇಡಮ್ಮ, ಸಾಮಾನ್ಯದ ಹೆಂಗಸಲ್ಲ ಈ ಹೆಂಗಸು. ನೀನು ಕರ್ಕೊಂಡೋಗಿ ಕಾರ ಕುಲ್ಸ್ಕೊ. ಹ್ಞೂ, ಸೀದಾ ನಡಿ ನಮ್ಮ ಮಾವನ ಮನೆ ಹತ್ರಕ್ಕ. ಏನು ಅನ್ನೋದು ಅಲ್ಲಿ ತಿಳಿತದ ನಡಿ. ಇವಳು ಹೋಗಿದ್ಲ ಇಲ್ಲ? ಹಾಂ, ಅಲ್ಲಿಗೆ ಹೋಗಿದ್ರೆ ಇವಳು ಮಗು ಕಳ್ತನ ಮಾಡಿಲ್ಲ ಅಂತ ಅರ್ಥ. ಅಲ್ಲಿಗೆ ಹೋಗಿಲ್ಲ ಅಂತಂದರೆ ಇವಳೇ ಮಗುನ ಎತ್ಕೊಂಬಂದವಳೆ ಅಂತ ಅರ್ಥ. ಹ್ಞೂ, ಹೋಗಿದ್ನಿ ಹೋಗಿದ್ನಿ ಅಂತ ಬೊಂಗ್ತಾವಳೆ, ಬಾ ಅಂತಂದ್ರೆ ಬರೋದಿರ ಈ ನಾಟಕ ಆಡ್ತಾವಳೆ ಇವಳು. ಸಾಮಾನ್ಯಗಳಂತೂ ಅಲ್ಲ. ಇಲ್ಲಪ್ಪ ಕೃಷ್ಣಪ್ಪ, ದೇವ್ರ ಸತ್ಕ ಹೋಗಿದ್ನಿ ಕೃಷ್ಣಪ್ಪ. ಹೋಗಿ ಅವ್ರ ಹತ್ರ ಬಡ್ಡಿ ಇಸ್ಕೊಂಡು, ಇನ್ನ ಪಕ್ಕದೂರಾಗ ಬಡ್ಡಿ ಕೊಡ್ಬೇಕಾಗಿತ್ತು, ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಪ್ಪ. ಬೇಕಾದ್ರೆ ನೀನೇ ಹೋಗಿ ಕೇಳೋಗು. ನಮ್ಗೆ ಅದೆಲ್ಲ ಕತೆ ಬೇಡ, ನೀನು ನನ್ನ ಜೊತೆ ಬಾ, ನಾನೇ ಕೇಳ್ತೀನಿ ಈ ಅಮ್ಮ ನಿಮ್ಮ ಮನೆಗೆ ಬಂದಿದ್ಲ ಅಂತ. ಎದ್ದೇಳ ಮೇಲೆ. ಅವ್ರ ಮನೆಗೆ ಹೋಗೋದು ಬೇಡ ಮೇಡಮ್ಮ. ಏನಕ್ಕೆ ಮೇಡಮ್ಮ ಬೈಕಣಲ್ಲ ಅವರು? ನೋಡ್ದಪ್ಪ, ಪೊಲೀಸರ್ನೆಲ್ಲ ಕರ್ಕೊಂಬತ್ತಾಳೆ ಈ ಅಮ್ಮನ ನಮ್ಮ ಮನೆಗೆ ಅಂತ. ಶಾನ್ ಬೊಗ್ರು ಅಂದ್ರೆ ಅವ್ರ ಊರಾಗ ಒಂದು ಗೌರವ ಅದೇ. ಏಯ್, ನಮ್ಮಪ್ಪನೇ ಶಾನ್ ಬೊಗ್ರು, ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ ನಮ್ಮಪ್ಪನ ಮನೆಗೆ. ನಾನು ಹೋಗೋಕೆ ಏನು? ಹಾಂ, ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇರೋದು ನಿನ್ನನ್ನು. ಎದ್ದೇಳ್ಬೇಕು. ಅಮ್ಮ ನಡಿಯಮ್ಮ, ನಡಿ. ಇವಾಗ ನಿನ್ನ ಮಗುನ ಕಳ್ತನ ಮಾಡಿಲ್ಲ ತಾನೆ? ನಿಂಗೆ ಯಾಕಮ್ಮ ಇಷ್ಟೊಂದಿದು? ಧೈರ್ಯವಾಗಿ ನಡಿಯಮ್ಮ. ಎದ್ದೇಳಲೈ, ನಡಿಯೇ, ನಡಿಬೇಕು. ಮೇಡಮ್ಮ, ಪಾಪ ನನ್ನ ಮಗಳು ಮೇಡಮ್ಮ, ಅವಳಿಗೆ ಮಕ್ಕಳಾಗಲ್ಲಂತೆ ಮೇಡಮ್ಮ. ಏಯ್, ನಿನ್ನ ಮಗಳಿಗೆ ಮಗು ಆಗುತ್ತೋ ಆಗೋಲ್ಲ ಅದನ್ನ ನಾನು ಕೇಳ್ತಾ ಇಲ್ಲ. ನಿನ್ನ ಮೊಮ್ಮಗಳ ಬಗ್ಗೆ ನಾನು ಕೇಳ್ತಾ ಇದ್ದೀನಿ, ನಿನ್ನ ಮಗನ ಮಗಳ ಬಗ್ಗೆ. ನಡಿ ಕರ್ಗಮ್ಮ. ನಾಸಿರ್, ನಡೀರಿ. ಏ ಗೀತಾ, ನಿಂಗೇನು ಸ್ಪೆಷಲ್ ಆಗಿ ಹೇಳ್ಬೇಕಾ? ಎದ್ದೇಳ ಮೇಲೆ, ಇಲ್ಲ ಬಿಡ್ಬೇಕಾ ಎರಡು? ಬೇಡ ಮೇಡಮ್, ಬರ್ತೀನಿ ನಾನೇ. ಮುಂದುವರಿಯುವುದು.